Hi friends, welcome to Kavya creation. ಇವತ್ತಿನ ವಿಡಿಯೋ ಬಂದುಬಿಟ್ಟು ತುಂಬ ಸಿಂಪಲಾಗಿ ಬೇಬಿ ಕುಚ್ಚು ಕಟ್ಟುವ ವಿಧಾನವನ್ನು ತೋರಿಸ್ತೀನಿ. ತುಂಬ ಅಂದರೆ ತುಂಬ ಬೇಗ ಆಗೋಗ್ಬಿಡುತ್ತೆ. ನೀವು ದಾರ ಸುತ್ತಿಟ್ಕೊಂಡ್ರೆ ಹಾಫ್ ಆನ್ ಅವರಲ್ಲಿ ನೀವು ಬೇಬಿ ಕುಚ್ಚನ್ನು ಕಟ್ಟಿಟ್ಕೊ ಕಟ್ಬಿಡ್ಬೋದು. ನೋಡಿ, ಎರಡು ನೀಡಲ್ಸು, ಒಂದು ಗೋಲ್ಡನ್ ಜರಿ, ಎರಡು ಸಿಲ್ಕ್ ದಾರ, ಒಂದು ಕಟ್ಟರ್ ಬೇಕಾಗುತ್ತೆ ಬೇಬಿ ಕುಚ್ಚು ಕಟ್ಟುವುದಕ್ಕೆ. ಇಲ್ಲಿ ನಾನು same colour saree colour matching ಥ್ರೆಡ್ಡನ್ನು ತಗೊಂಡಿದ್ದೀನಿ. ತಗೊಂಬಿಟ್ಟು ಒಂದು ಮೀಟರ್ ಒಂದು ಸತಿಗೆ ನೀಡಲ್ಗೆ ಸುತ್ತಬಿಟ್ಟು ಹಾಕ್ಕೊಬೇಕು. ಒಂದೊಂದು ಮೀಟರ್ ಹಾಕ್ಕೊಂಡ್ರೆ ಎರಡು ಸತಿ ಎರಡು ಮೀಟ್ರು ಸಾಕಾಗುತ್ತೆ ಬೇಬಿ ಕುಚ್ಚಿಗೆ. ಇಲ್ಲಿ ನಾನು ಸೀರೆಯನ್ನು ಉಲ್ಟಾ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ತೂಕ ಇಟ್ಕೊಂಡಿದ್ದೀನಿ. ತೂಕ ಏನಾದರೂ ಪರವಾಗಿಲ್ಲ, ಒಂದು ಪಿಲ್ಲೋ ಇಟ್ಕೊಬೋದು ಅಥವಾ ಈ ರೀತಿ ಬಾಕ್ಸು ಏನಾದರೂ ಒಂದು ಸೀರೆ ಕೆಳಗಡೆ ಜಾರ್ದಿರ ಈ ರೀತಿ ತೂಕ ಇಟ್ಕೊಬೇಕು ಫ್ರೆಂಡ್ಸ್. ನೋಡಿ, ಸೀರೆ ಉಲ್ಟಾ ಉಲ್ಟಾ ಹಾಕೋಬೇಕು, ಸೀದಾ ಹಾಕೊಬಾರ್ದು. ಸೀದಾ ಹಾಕೊಂಡ್ರೆ ಫಿನಿಶಿಂಗ್ ನಿಮಗೆ ಬರಲ್ಲ. ಸೊ ಉಲ್ಟಾ ಹಾಕ್ಕೊಂಡೆ ಕಟ್ಟಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಬೇಬಿ ಕುಚ್ಚು ಕಟ್ಟುವ ವಿಧಾನವನ್ನು ತೋರಿಸ್ತೀನಿ ನಾನು. ಕೆಳಗಡೆ ನೀಡಲ್ ಕೆಳಗಡೆಯಿಂದ ಮೇಲೆಗೆ ಎಳ್ಕೋಬೇಕು. ನೋಡಿ, ಈ ರೀತಿಯಾಗಿ ಕೆಳಗಡೆಯಿಂದ ಮೇಲೆಗೆ ದಾರವನ್ನು ಎಳ್ಕೋಬೇಕು. ಈ ರೀತಿಯಾಗಿ ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಕೆಳಗಡೆ ಬಿಟ್ಬಿಟ್ಟು ಎಳ್ಕೋಬೇಕಾಗುತ್ತೆ. ನಾನಿಲ್ಲಿ ಮುಕ್ಕಾಲು ಇಂಚಿನಷ್ಟು ಕುಚ್ಚನ್ನು ಕಟ್ತಾ ಇದ್ದೀನಿ. ಸೊ ಕೆಳಗಡೆಗೆ ಮುಕ್ಕಾಲು ಇಂಚಿನಷ್ಟು ದಾರವನ್ನು ಬಿಟ್ಬಿಟ್ಟು ಮಿಕ್ಕಿದ್ದೆಲ್ಲ ಮೇಲಗಡೆಗೆ ಎಳ್ಕೊಬೇಕು. ದಾರವನ್ನು ಎಳ್ಕೊಂಬಿಟ್ಟು ಗೋಲ್ಡನ್ ಜರಿ ಇರುತ್ತಲ್ಲ, ಸೊ ಅದನ್ನು ಒಂದು ಐದು ಇಂಚಿನಷ್ಟು ಕಟ್ ಮಾಡಿಕೊಂಡು ಎರಡು ಲೇಯರ್ ರೀತಿ ಇದನ್ನು ಈ ಗೋಲ್ಡನ್ ಜರಿನ ಎರಡು ಲೇಯರ್ ರೀತಿಯನ್ನು ತಗೊಂಬಿಟ್ಟು ಈ ಥರ ಕೆಳಗಡೆಯಿಂದ ಮೇಲೆಗೆ ಮೂರು ರೌಂಡನ್ನು ಸುತ್ಕೊಂಡ್ಬಿಟ್ಟು ಮೂರು ಗಂಟು ಹಾಕಬೇಕು ಗಟ್ಟಿಯಾಗಿ. ಚಿಕ್ಕದು ಹೆಮ್ಮಿಂಗ್ ನಿಡಲನ್ನು ತಗೊಂಬಿಟ್ಟು ಕುಚ್ಚಿನ ಸೆಂಟ್ರಿಗೆ ಸುಚ್ಚಿಬಿಟ್ಟು ಒಂದು ಲೇಯರ್ ಜರಿಯನ್ನು ಅದರೊಳಗೆ ತೂರಿಸ್ಬಿಟ್ಟು ಎಳೆದ್ರೆ ಸೆಂಟ್ರಲ್ಲಿ ಹೋಗ್ಬಿಡುತ್ತೆ ಆ ಜರಿ. ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ಗೆ ಇದನ್ನು ಕಟ್. ಸೊ ಇಷ್ಟೇ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯಾಗಿ saree ಫುಲ್ಲು ನೀವು ಮಾಡ್ಕೊಬೇಕಾಗುತ್ತೆ. ನೋಡಿ, ಗ್ಯಾಪ್ ಎಷ್ಟು ಬಿಡಬೇಕಪ್ಪ ಅಂದರೆ ನಿಮ್ಮ ಹೆಬ್ಬೆರಳಿನಷ್ಟು, ನೀವು ಹೆಬ್ಬೆರಳನ್ನು ಮೆಜರ್ಮೆಂಟ್ ಮಾಡ್ಕೊಳ್ಳಿ, ಹೆಬ್ಬೆರಳಿನಷ್ಟು ಗ್ಯಾಪನ್ನು ಬಿಟ್ಬಿಟ್ಟು ಇದನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಎಳ್ಕೊಳ್ಳಿ. ಸೂಜಿ ಕೆಳಗಡೆಯಿಂದ ಮೇಲೆಗೆ ಹಾಕ್ಬಿಟ್ಟು ದಾರವನ್ನು ಮೇಲೆಗಡೆಗೆ ಎಳ್ಕೊಬೇಕು.
ನೋಡಿ, ಈ ರೀತಿಯಾಗಿ ಗೋಲ್ಡನ್ ಜರಿಯನ್ನು ಐದು ಇಂಚಿನಷ್ಟು ಕಟ್ ಮಾಡಿಕೊಂಡು ಅದನ್ನು ಟೂ ಲೇಯರ್ ಹತ್ತ ಟೂ ಲೇಯರ್ ಭಾಗವನ್ನು ಮಾಡ್ಕೊಂಡ್ಬಿಟ್ಟು ಕೆಳಗಡೆಯಿಂದ ಮೇಲೆಗೆ ಇದನ್ನು ರೌಂಡಾಗಿ ಮೂರು ರೌಂಡನ್ನು ಸುತ್ತಬಿಟ್ಟು ಒಂದು ಮೂರು ಗಂಟನ್ನು ಹಾಕಿಬಿಡಿ. ಟೈಟಾಗಿ ಇದ್ಬಿಡುತ್ತೆ ಅದು. ನಿಮ್ಗೆ ಇದೇ ರೀತಿಯಾಗಿ ಟೈಟಾಗಿರುತ್ತೆ, ಕುಚ್ಚು ಬೇಗ ಬರುವುದಿಲ್ಲ, ನೀವು ತುಂಬ ಟೈಟಾಗಿ ಕುತ್ಕೊಂಡ್ಬಿಡುತ್ತೆ. ನೋಡಿ, ನಿಮ್ಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಗ್ಯಾಪು. ಸೊ ನೀವು ಇದೇ ರೀತಿಯಾಗಿ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಬೇಕು. ಹೆಬ್ಬೆರಳಿನಷ್ಟು ಗ್ಯಾಪನ್ನು ಬಿಟ್ಬಿಟ್ಟು ಇದೇ ರೀತಿಯಾಗಿ ನೀವು ಫುಲ್ ಕುಚ್ಚುಗಳನ್ನು ಸ್ಯಾರಿ ಫುಲ್ಲು ಮಾಡ್ಕೊಬೇಕಾಗುತ್ತೆ. ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತನ್ನು ನೀವು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಮುಕ್ಕಾಲು ಇಂಚಿಗೆ ಮಾತ್ರ ನಾನು ಕಟ್ ಮಾಡ್ತಾಯಿದ್ದೀನಿ. ಕುಚ್ಚಿನ ಲೆಂತ್ ನಾನು ಬಂದ್ಬಿಟ್ಟು ಮುಕ್ಕಾಲು ಇಂಚ್ ಮಾತ್ರ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕಂದರೆ ಒಂದು ಇಂಚು, ಎರಡು ಇಂಚು, ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಇದನ್ನು ಬಿಟ್ಕೋಬೋದು. ನೋಡಿ, ನಾನು ಗೋಲ್ಡನ್ ಜರಿ ಕೆಳಗಡೆಯಿಂದ ಮೇಲಗಡೆಗೆ, ಮೇಲಗಡೆಯಿಂದ ಕೆಳಗಡೆ ಒಂದು ಮೂರು ರೌಂಡನ್ನು ನಾನು ಸುತ್ಕೊತಾ ಇದ್ದೀನಿ ಅಷ್ಟೇ, ಜಾಸ್ತಿ ಸುತ್ಕೊತಾ ಇಲ್ಲ. ಮೂರು ರೌಂಡ್ ಸಾಕಾಗುತ್ತೆ. ನೋಡಿ, ಇವಾಗ ಒಂದು ಮೂರರಿಂದ ನಾಲ್ಕು ಗಂಟುಗಳನ್ನು ಹಾಕ್ಕೊತೀನಿ. ಮೂರರಿಂದ ನಾಲ್ಕು ಗಂಟುಗಳನ್ನು ಹಾಕೊಂಡ್ಬಿಟ್ಟು ಹೆಮ್ಮಿಂಗ್ ನೀಡಲ್ಸನ್ನು ಈ ರೀತಿಯಾಗಿ ಸೆಂಟ್ರಿಗೆ, ಕುಚ್ಚಿನ ಸೆಂಟ್ರಿಗೆ ಚುಚ್ಚಿಬಿಟ್ಟು ಒಂದು ಲೇಯರ್ ಗೋಲ್ಡನ್ ಕಲರ್ ಜರಿ ಇರುತ್ತಲ್ಲ ಅದನ್ನು ನೀವು ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡೋಗಿ ಫ್ರೆಂಡ್ಸ್. ನೋಡಿ, ಗೋಲ್ಡನ್ ಕಲರ್ ಜರಿಯನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಟೈಟಾಗಿ ಒಂದು ಮೂರು ರೌಂಡ್ ಸುತ್ತರೆ ಸಾಕಾಗುತ್ತೆ. ಮೂರು ರೌಂಡನ್ನು ಸುತ್ತಬಿಟ್ಟು ಒಂದು ಮೂರು ಗಂಟೆ ಹಾಕಿ ಸಾಕು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನೀಟಾಗಿ ಬರುತ್ತೆ. ನಾನಿಲ್ಲಿ ಮುಕ್ಕಾಲು ಸ್ಯಾರಿ ಅಷ್ಟು ಫಿನಿಶ್ ಮಾಡಿಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ನೋಡಿ, ತೋರಿಸ್ತಾ ಇದ್ದೀನಿ ಲಾಸ್ಟಲ್ಲಿ. ಇಷ್ಟೇ ಫ್ರೆಂಡ್ಸ್, ಬೇಬಿ ಕುಚ್ಚು ಹಾಕೋದು ತುಂಬ ಅಂದರೆ ತುಂಬ ಸಿಂಪಲ್ಲು. ಇಲ್ಲಿ ನೋಡಿ, ಸೀರೆಯನ್ನು ನೀವು ಸೀದಾ, ಇದು ಉಲ್ಟಾ, ಇದು ಇದು ನಾವು ಕಟ್ಟಿದ್ದು ಉಲ್ಟಾ. ಇವಾಗ ನೋಡಿ, ಇದು ಸೀದಾ. ಈ ರೀತಿಯಾಗಿ ಸೀದಾ ಮಾಡಿಕೊಂಡ್ರೆ ನಿಮಗೆ ಬೇಬಿ ಕುಚ್ಚಿನ ಫಿನಿಶಿಂಗು ನೀಟಾಗಿ ಬರುತ್ತೆ. ನೋಡಿ ಎಷ್ಟು ನೀಟಾಗಿದೆ ಅಂತ. ಇಷ್ಟೇ ಫ್ರೆಂಡ್ಸ್ ಬೇಬಿ ಕುಚ್ಚು ಹಾಕೋದು. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ please subscribe to my channel.